ಜಮೀನು ವಿವಾದದ ಹಿನ್ನೆಲೆ ಎರಡು ಕುಟುಂಬಗಳ ನಡುವೆ ಮಾರಾಮಾರಿಯಾಗಿರುವಂತಹ ಘಟನೆ ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕಿನ ಸೊಂಡೆಮಾರ್ಗೋನಹಳ್ಳಿಯಲ್ಲಿ ನಡೆದಿದೆ. ಶಶಿಕುಮಾರ್ ಲಕ್ಷ್ಮಣಯ್ಯ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಮಾಡಲಾಗಿದೆ. ನಾಗೇಗೌಡನಪಾಳ್ಯದ ಮಂಜುನಾಥ, ಗಂಗಮ್ಮ, ನಾಗಯ್ಯ, ಮಂಜುನಾಥನ ತಾಯಿ ಪತ್ನಿಯಿಂದ ಹಲ್ಲೆ ಮಾಡಿದ ಆರೋಪ ಕೇಳಿಬಂದಿದೆ. ಲಕ್ಷ್ಮಣಯ್ಯಗೆ ಸೇರಿದ ಸರ್ವೆ ನಂಬರ್ 26ರ ಜಮೀನಿನ ವಿಚಾರಕ್ಕೆ ಗಲಾಟೆ ನಡೆದಿದ್ದು, ಲಕ್ಷ್ಮಣಯ್ಯಗೆ ಸೇರಿದ ಸರ್ವೆ ನಂಬರ್ 26ರಲ್ಲಿ 1 ಎಕರೆ 10 ಗುಂಟೆ ಪಹಣಿ ಇದೆ. ಸರ್ವೆ ನಂಬರ್ 26ರಲ್ಲಿರುವ 15 ಗುಂಟೆ ಖರಾಬಿನ ವಿಚಾರಕ್ಕೆ ಮಾರಾಮಾರಿಯಾಗಿದೆ. ಈಗಾಗಲೇ 15 ಗುಂಟೆ ಖರಾಬು ಜಾಗದಲ್ಲಿ ಉಳುಮೆ ಮಾಡಿಕೊಂಡಿರುವ ಲಕ್ಷ್ಮಣಯ್ಯ 15 ಗುಂಟೆ ಖರಾಬು ನಮಗೆ ಸೇರಬೇಕು ಅಂತ ಪಕ್ಕದ ಜಮೀನಿನ ಮಂಜುನಾಥ ಕುಟುಂಬಸ್ಥರಿಂದ ಹಲ್ಲೆ ಮಾಡಲಾಗಿದೆ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ಜಮೀನಿನಲ್ಲಿ ಕೆಲಸ ಮಾಡ್ತಾ ಇದ್ದ ವೇಳೆ ಏಕಾಏಕಿ ಹಲ್ಲೆಯನ್ನು ಮಾಡಲಾಗಿದೆ. ನೀರಿನಲ್ಲಿ ಮುಳುಗಿಸಿ ಕುಡುಗೋಲು ಕಲ್ಲಿನಿಂದ ಹಲ್ಲೆಯನ್ನು ಮಾಡಲಾಗಿದೆ. ಹಲ್ಲೆಯಿಂದ ಲಕ್ಷ್ಮಣಯ್ಯಗೆ ಗಂಭೀರವಾಗಿ ಗಾಯಗಳಾಗಿದ್ದು ತುರುವೇಕೆರೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ತುರುವೇಕೆರೆ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಸಾದು ಮುಟ್ಟಾಳ.
ಹೋಗಿ ಹೋಗಿ ಕದ್ಮೆ ಹಚ್ಕೊಳ್ತೀನಿ.
ನನ್ನ ಕುಡ್ಲ.
ಕುಡ್ಲ
ಕುಡ್ಲಾರ ಬಿಟ್ಟಲ್ಲ ನೀನು. ಯೋಚನೆ ಕೊಟ್ಟಿದ್ದೀರ ನನ್ನ ಅಲೆಶಾಲೆ ನೀನು.
ನನ್ನ ಮಗನೇ.
ಕುಡ್ಲ ಬಿಟ್ಟಾರ ನೀನು. ನೂರ ಬಿಟ್ಬಿಟ್ಟು ನನ್ನ ಅಲೆಶಾಲೆ ನೀನು. ಕುಡ್ಲ ತಡಿಯಕ್ಕೆ ಇಷ್ಟು ಜನ ಹೆಂಗಸ್ರಿದ್ರು ಕುಡ್ಲು ಬಿಡ್ಲಿಲ್ಲ. ನೀನು ಯೋಚನೆ ಕೊಟ್ಟಿ ನನ್ನ ಅಲೆಶಾಲೆ ನೀನು.
ಕುಡ್ಲಕ್ ಅಂದ.
ಬರೇ ಬಟ್ಟೆ ಹೇಳ್ತೀನಿ.
ಹಾಕು ಹಾಕಾದ್ರೆ ತಾಯಿ ತುಳಿಂಗ ಮಗನ.
ಹಾಕು ಹಾಕಾದ್ರೆ ತಾಯಿ ತುಳಿಂಗ ಮಗನ.
ನೀನ್ ಮುಟ್ಟಿನ ದೊಡ್ಡವಯ್ಯ. ಅವಳೆ ಇವಳು ಅಂತ ಕೇಳಕ್.